ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಆರಾಮದಿರ್ತ ಅನ್ಕೋತೇನೆ ರೀ. Welcome back to House Queen channel. ಈಗ ಮನೆ ಕೆಲಸದು ಎಲ್ಲ ಆಗೈತೆ ನೋಡ್ರಿ. ಟೈಮ್ ನೋಡ್ಬೋದು ನೀವು, 9:30 ಆಗೈತೆ ರೀ ಕರೆಕ್ಟ್. ಬೇಗ ಮುಗ್ಸೇನ್ರಿ ಇವತ್ತೆಲ್ಲ. ಅಂದ್ರೆ ಹೊಲಿಯೋದು ಭಾಳ ಜಾಸ್ತಿ ಬಂದಾವ್ರಿ. ಈಗ ಗೌರಿ ಗಣಪತಿ ಬಂದತ್ರಲ್ಲ ರೀ, ಹಿಂಗಾಗಿ ಹೊಲಿಯೋದು ಜಾಸ್ತಿ ಅದಾವ್ರಿ. ಅರ್ಜೆಂಟ್ ಕೊಡುವನು ಅದಾವ್ರಿ ಜಾಸ್ತಿನ. ಹಿಂಗಾಗಿನಲ್ರಿ ಬೇಗ ಕೆಲಸ ಮುಗಿಸ್ಕೊಂಡೇನಿಲ್ರಿ. ಇನ್ನು ಹೊಲ್ಯಾಕ ಕುಂಡ್ರಬೇಕಾಗೈತ್ರಿ. ಬರ್ರಿ, ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ ರೀ. ಅದ್ರೊಳಗೆ ಹಬ್ಬ ಹುಣ್ಣಿಮೆ ಇತ್ತಂದ್ರೆ ರೀ ಎಷ್ಟು ಕೆಲಸ ಮಾಡಿದಷ್ಟು ಕಮ್ಮಿನೇ ಐತ್ರಿ. ಇನ್ನೊಂಚೂರು ಮನಿ ಏನ್ರ ದಮ್ ದಮ್ ಕ್ಲೀನ್ ಮಾಡ್ಕೋಬೇಕು ಅನ್ನತ್ತೇನ್ರಿ. ಅದ್ರನಿಲ್ರಿ ಟೈಮನ ಸಿಗುವತ್ರಿ ಹೊಲಿತ್ರೋಗು. ಆಮೇಲೆ ಇವು ಕೂಡ ಅರ್ಜೆಂಟ್ ಬ್ಲೌಸ್ ಆಗಲಿ, ಪಿಕೋ ಫಾಲ್ ಸಾಡಿ ಆಗಲಿ ರೀ. ಹಿಂಗಾಗಿ ಟೈಮ್ ಸಿಗುವತ್ರ ನೋಡೋಣ್ರಿ, ಯಾವಾಗ ಟೈಮ್ ಸಿಗದಷ್ಟ್ರೋಗ ಮಾಡ್ಕೋಬೇಕು ಅನ್ನತ್ತೇನೆ ರೀ. ಆತಿನ 2 ದಿನ ಐತ್ರಿ ಭಾಳ ಮಾಡಿ ಗಣಪತಿ ಬರಾಕ್ರಿ. ನೋಡೋಣ ಹೆಂಗೆ ಹೆಂಗೆ ಆಕತ್ರ ಅಂತ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೇನೆ ರೀ. ಬರ್ರಿ. ಇದ ಎರಡನೇ ಬ್ಲೌಸ್ ನೋಡ್ರಿ ಹೊಲಿಯೋದು ನಾನು ಈಗ ಮುಂಜಾನೆಂದು. ಇವ ಹಿಂಗೆ ಇದ್ರೋಗ ಇದ್ನ ಇರ್ತಾವಲ್ಲ ರೀ ವರ್ಕಿನೂ ರೀ. ಇದು ಮಷಿನ್ ಯಾಕೆ ಸಿಕ್ಕೇನಿಲ್ರಿ, ಭಾಳ ದಾರದು ಆಟ್ಕಷ್ಟಂದ್ರೆ ಮಷಿನ್ ಬಿಗಿ ಆಗತ್ತದ, ಹಿಂಗಾಗಿ ಇದು ಲೇಟ್ ಆಗತ್ತೆ ನೋಡ್ರಿ. ಇದು ಎರಡನೇ ಬ್ಲೌಸ್ ರೀ. ಫಸ್ಟ್ನೇದು ಒಂದು ಹೊಲದೇನ್ರಿ ಮುಂಜಾನೆಂದು, ಇದು ಎರಡನೇ ಬ್ಲೌಸ್ ನೋಡ್ರಿ. ಇದು ಒಂದು ಹೊಲದೇನ್ರಿ ಮುಂಜಾನೆಂದ. ಫಸ್ಟ್ಗೆ ಇದು ಹೊಲದನ ಇದಿನ್ನೂ ಇದನ್ನ ಮಾಡೋದ್ರಿ, ಹುಕ್ ಹಚ್ಚಿಲ್ರಿ ಇದಕ್ಕೆ. ಇದಕ್ಕೆ ಹುಕ್ ಹಚ್ಚೋದತ್ರಿ ಇನ್ನು. ಆಮೇಲೆ ಇಲ್ಲೇ ಮುತ್ತು ಬರ್ತಾವ್ರಿ, ತೋರ್ಸಂತ ತಡೀರಿ. ಇಲ್ಲಿನೂ ಮುತ್ತು ಬರ್ತಾವ್ರಿ. ಇವಷ್ಟ ಮುತ್ತು ಹಚ್ಬೇಕಾಗೈತ್ರಿ. ಮುತ್ತು ಹಚ್ಚಿ ಹುಕ್ ಹಚ್ಚೋದತ್ರಿ. ಇನ್ನು ಆಮೇಲೆ ಇದೊಂದು ಅಂದ್ರೆ ಇಬ್ರದು ಒಂದೇ ಐತ್ರಿ ಅದು ಬ್ಲೌಸ್. ಅದಕ್ಕೆ ಇದು ರೆಡಿ ಆದ ನಂತರನೇ ಎರಡಕ್ಕೂ ಒಮ್ಮೆ ಹುಕ್ ಹಚ್ಬೇಕಂತಂದ ಬಿಟ್ಟೇನ್ರಿ. ಇದು ಭಾಳ ಕಾಡದ ಅದ್ರ ದನ್ಸ ದನ್ಸ ಐತ್ರಿ ಅದು ಹೊಲಿಬೇಕಾರ ರೀ.
ಇದು ಮಷಿನ್ಯಾಗ ಸಿಗ್ತತ್ರಿ ಇದು ವರ್ಕ್ ಇತ್ತಂದ್ರೆ ಅದಕ್ಕೆ ರೀ. ಇವು ಹಚ್ಚಿಲ್ರಿ. ಆಮೇಲೆ ನಿನ್ನೆ ಹೊಲದ್ದು ಎರಡು ಬ್ಲೌಸ್ ಇದ್ರಲ್ಲ ರೀ, ಹಸಿರು ಆಮೇಲೆ ಒಂದು ಕೆಂಪ ರೀ. ಇವು ಏನೋ ಎರಡು ಹಚ್ಚೇ ಇಲ್ರಿ, ಇವು ಇನ್ನು ಹಚ್ಚಿ ಕೊಡ್ಬೇಕಾಗೈತ್ರಿ. ಇದು ಮುಗಿದ ನಂತರನ ಆಮೇಲೆ ಒಮ್ಮೆ ಹಚ್ಬೇಕು. ಇದು ಬ್ಲೌಸ್ ರೆಡಿ ಆಗೈತೆ ನೋಡ್ರಿ, ಎರಡನೇ ಬ್ಲೌಸ್ನು ರೀ. ನೋಡ್ಬೋದು ನೀವು, ಬ್ಯಾಕ್ ನೆಕ್ ತೋರ್ಸಿದ್ ನೋಡ್ರಿ. ಸಿಂಪಲ್ ಆಗ ಇಟ್ಟೇನಿ ರೀ, ಏನು ಹಂಗೇನು ಇದು ಮಾಡಿ ಅವರು ಸಿಂಪಲಾಗಿ ಹೊಲಿ ಅಂದಿರ್ರಿ. ಅದಕ್ಕೆ ಒಂದು ಲೇಸ್ ಹಚ್ಚಿ ಒಂದು ನಾಟ್ ಕಟ್ಟಿ ಇದು ಮಾಡೇನಿ ನೋಡ್ರಿ. ಎರಡೂ ರೆಡಿ ಆಗ್ಯಾವ್ರಿ ಈಗ ಬ್ಲೌಸ. ಎರಡೂ ಒಂದೇ ಕಸ್ಟಮರ್ ಇದ್ದು ರೀ, ಹಿಂಗಾಗಿ ಅದಕ್ಕೂ ಹುಕ್ ಹಚ್ಚಲಾಗಿನ್ರಿ. ಇನ್ನೇ ಎಲ್ಲ ಕೂಡಿ ಹಚ್ತೀನಿ ನೋಡ್ರಿ. ಹೆಂಗೆ ಅನ್ಸೈತೆ ಅನ್ನೋದು ಹೇಳ್ರಿ ಕಮೆಂಟ್ನಾಗ. ಯಾರು ಸ್ಟಿಚ್ ಮಾಡೋರಿದ್ರೆ ಹೇಳ್ರಿ ಕಮೆಂಟ್ ಮಾಡಿ ಹೆಂಗಾಗೈತೆ ಅನ್ನೋದು ಬ್ಲೌಸ್ ರೀ. ನೋಡಿರಿ ಟೈಮು ಆಗೈತೆ ರೀ. ಇವಾಗ 9:30ರಿಂದ ಕೂತೀನಿ ನೋಡ್ರಿ ಹೊಲ್ಯಾಕ. 9:30ರಿಂದ 12:30 ತನಕ ರೀ. ಎರಡು ಬ್ಲೌಸ್ ಅಸ್ತರದು ಬ್ಲೌಸ, ಒಂದು ಡಿಸೈನ್ ಐತ್ರಿ, ಒಂದು ಸಾದಾ ಐತ್ರಿ ಲೇಸ್ ಹಚ್ಚಿ ಹೊಲಿದ. ನೋಡ್ಬೋದು ನೀವು. 12:30ಗಿನ 10 ನಿಮಿಷ ಕಮ್ಮಿ ಐತ್ರಿ. ಅನ್ಕೊಡ್ದನ ಎರಡು ಬ್ಲೌಸ್ ರೆಡಿ ಮಾಡಿ ತೆಗ್ದೇನಿ ರೀ. ಇನ್ನೊಂದು ಹೊಲಿಯಾಕಿದೇನು ರೀ, ಈಗ ನೋಡ್ತೇನೆ ರೀ. ಆತು ಅಂದ್ರೆ ಈಗ ಹೊಲಿತೇನೆ ರೀ, ಇಲ್ಲಾರ ಇನ್ನೊಂದು ಹೊರಗಡೆದ ಕೆಲಸ ಐತ್ರಿ, ಅದನ್ನ ಅಷ್ಟು ಮುಗಿಸ್ಕೊಂಬಂದು ಆಮೇಲೆ ಕುಂದ್ರದನ್ ಹೊಲ್ಯಾಕ ರೀ. ಮೂರನೇ ಬ್ಲೌಸ್ ಈಗ ರೆಡಿ ಮಾಡತ್ತೇನೆ ನೋಡ್ರಿ. ಹೊಲ್ಯಾತೇನು ರೀ, ರೆಡಿ ಇಲ್ರಿ, ಸಾರಿ. ಈಗ ಹೊಲಿಬೇಕಂತ ಕೈಯ ಹೇಳಿದೆ ನೋಡ್ರಿ, ಇಲ್ಲೈತೆ ನೋಡ್ರಿ. ಇದನ್ನ ಈಗ ಹೊಲಿತೇನೆ ರೀ. ಬ್ಯಾಸ್ರ ಬಂದತ್ರಿ, ಆದ್ರೆ ಇದೊಂದು ಕೊಡಬೇಕಾಗೈತೆ ರೀ ಇವತ್ತು. ಟೈಮ್ ನೋಡ್ಬೋದು ನೀವು, ಇಲ್ಲಿ ಕಾಣಿಸ್ಬೋದು, 4 ಗಂಟೆ ಆತ್ ಬತ್ರಿ. ಈ ಬ್ಯಾಂಕಿಂದ ಒಂಚೂರು ಕೆಲ್ಸ ಇತ್ತು ರೀ, ನಿನ್ನೆ ಆಗೇ ಇಲ್ಲ ಆಗಿತ್ತು ಅದು ಉಳ್ದಿತ್ತು ರೀ. ಹಿಂಗಾಗಿ ಇವತ್ತು ಮತ್ತೆ ಹೋಗಿ ಅದೇ ಮುಗ್ಸ್ಕೊಂಬಂದು ನೋಡ್ರಿ. ಇನ್ನು ಇದನ್ನ ಕಂಪ್ಲೀಟ್ ಮಾಡ್ತೇನೆ ರೀ. ನೋಡುನು ಆತಂದ್ರೆ ಮಾಡ್ತೇನೆ ರೀ, ಆಗ್ಲಿಕ್ಕೆ ಇಲ್ರಿ. ಬ್ಯಾಸ್ರ ಭಾಳ ಬಂದತ್ರಿ, ಬಿಡ್ಬೇಕನ್ನೋದು ಅನ್ಸಾಯ್ತು ರೀ. ಆದ್ರೆ ಏನು ಮಾಡ್ರಿ, ಆದಷ್ಟು ಅರ್ಧಾರ ಆಗ್ಲ್ರ ಅಷ್ಟರ ಕಂಪ್ಲೀಟ್ ಮಾಡ್ತೇನೆ ಅನ್ಸ್ಮಟ. ಎಲ್ಲರಿಗೆ ಮತ್ತೊಮ್ಮೆ ಹೊಸ ದಿವಸದ ಹೊಸ ಸ್ವಾಗತ, ಎಲ್ಲರಿಗೂ ಸ್ವಾಗತ ಮಾಡತ್ತೇನೆ ರೀ. ಎರಡನೇ ದಿವಸ ಐತ್ರಿ ಇದು. ವಿಡಿಯೋನ ಯಾವಾಗ ಎಡಿಟಿಂಗ್ ಮಾಡಿ ಹಾಕ್ತೇನೆ ನನಗೂ ಗೊತ್ತಿಲ್ಲ ರೀ, ಯಾಕಂದ್ರೆ ಹಬ್ಬ ಅದು ಬಂದೈತ್ರಿ. ಟೈಮ್ ಹೆಂಗೆ ಸಿಗ್ತದೆ ಅನ್ನೋದು ಅದಂಗೆ ಅವಾಗ ನಿಮ್ಮ ಜೊತೆ ನಾ ವಿಡಿಯೋ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಅವು ಬ್ಲೌಸ್ ಅಷ್ಟೆಲ್ಲ ಹೊಲ್ದೇನು ರೀ, ನಿನ್ನೆ ಮೊನ್ನೆ ಇವೆಲ್ಲ ಕಸ್ಟಮರ್ದು ಕೊಡೋದು ಅವನ್ನೆಲ್ಲ ಹೊಲದೇನು ರೀ. ಇವತ್ತೇನಾಗೈತೆ ರೀ, ನನ್ನ ಸಲುವಾಗಿ ನಾ ಒಂದು ಹೊಲ್ಕೋಬೇಕಂತಂದು, ಅಂದ್ರೆ ನಮ್ಮಲ್ಲಿ ಏರಿಯಾದಾಗ ಒಂದು ಗಣಪತಿ ಕುಣಿಸ್ತಾರೆ ರೀ. ಇಲ್ಲೆಲ್ಲ ಹೆಣ್ಮಕ್ಳು ಏನು ಮಾಡ್ತಾರೆ ರೀ, ಆ ದಿನ ಆರತಿಗನ್ರಿ, ಆಮೇಲೆ ಕೆಲವೊಬ್ರು ಇಷ್ಟ ಡ್ಯಾನ್ಸ ಏನ್ರಿ ಇದನ್ನದು ಮಾಡೋದು ರೀ. ಹಿಂಗಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅದು ಇರ್ತಾವೆ ರೀ. ಆಯ್ತು, ಹಂಗಾಗಿ ರೆಡಿಯಾಗಿ ಬರ್ತಾರಲ್ಲ ರೀ. ಅಂತ ಆ ಒಂದೊಂದು ಸಾಡಿ ಒಂದೊಂದು ದಿನ ಹಿಂಗೆ ಮಾತಾಡ್ಕೊಂಡಿರ್ತಾರೆ ಎಲ್ಲರೂ ರೀ. ಇವತ್ತು ಈ ಕಲರ್ ಸಾಡಿ ಉಟ್ಕೋದಂದ್ರೆ ಇದ ಕಲರ್ ಸಾಡಿ ಉಟ್ಕೋದತ್ತಂದು. ಹಂಗೆ ಫಸ್ಟ್ ಡೇ ಗಣಪತಿ ವೆಲ್ಕಮ್ಗೆ ಏನಿಲ್ಲ ರೀ, ಗ್ರೀನ್ ಕಲರ್ ಸಾಡಿ ಉಟ್ಕೋಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಯಾರ ಎಲ್ಲರೂ ರೀ. ನನ್ನ ಕಡೆ ಆಲ್ಮೋಸ್ಟ್ ಗ್ರೀನ್ ಕಲರ್ ಸಾಡಿ ಐತ್ರಿ. ಆದ್ರನಿಲ್ಲ ತಂದು ಭಾಳ ದಿನ ಆತ್ರಿ. ಆದ್ರೂ ಅದನ್ನ ಏನ್ರಿ ನಾ ಇದನ್ನ ಮಾಡಿಲ್ರಿ, ಬ್ಲೌಸ್ ಅದು ಏನೋ ಹೊಲ್ಕೊಂದೇ ಇಲ್ರಿ. ನಾ ಎಲ್ಲ ಮಂದಿವೆಲ್ಲ ಹೊಲಿತೇನೆ ರೀ, ಆದ್ರೆ ನಂದು ಹೊಲ್ಕೋಕೆ ಮಾತ್ರ ನಂಗೆ ಟೈಮ್ ಸಿಗೋದಿಲ್ಲ ಮಾತ್ರ ರೀ. ಹಿಂಗೆ ಆಕೈತ್ರಿ. ಆಲ್ಮೋಸ್ಟ್ ಈ ಎಷ್ಟೋ ದಿನಕ್ಕೆ ನಾ ಅದನ್ನ ಸಾಡಿ ಹೊಲ್ಕೋಬೇಕಂತಂದು, ಸಾರಿ, ಬ್ಲೌಸ್ ಹೊಲ್ಕೋಬೇಕಂತಂದು ಕೂತೇನೆ ರೀ. ಕಟ್ಟು ಮಾಡೇನ್ರಿ ನೋಡ್ರಿ. ಇಲ್ಲಿಗ ಇದು ಹೊಲಿಬೇಕಂತಂದು ತೊಗೊಂಡೇನ್ರಿ. ಮಷಿನ್ ಮ್ಯಾಲೆ ಕೂತ ದಾರ ಅದು ಎಲ್ಲ ಹಾಕಿಕೊಡ್ದನಿಲ್ರಿ, ಕರೆಂಟೇ ಹೋಗ್ಯಾವ್ರಿ. ಏನು ಮಾಡ್ಬೇಕು ಹೇಳ್ರಿ? ನನ್ನ ನಶೀಬ ಖರಾಬ್ ಐತೆ ಅನ್ಸತ್ತೆ ರೀ. ಹಿಂಗೆ ಪ್ರತಿ ಸರ್ತಿ ಹಾಕತ್ರಿ, ಮತ್ತು ಇದು ಒಂದೇ ಸರ್ತಿ ಅಲ್ರಿ, ಪ್ರತಿ ಸರ್ತಿ ಹಿಂಗೆ ಹಾಕತ್ ನನಗೆ ರೀ. ಅದಕ್ಕೆ ಏನಿಲ್ರಿ, ಸಿಟ್ಟು ಬರ್ತೈತೆ ರೀ. ನಾನು ಹೊಲ್ಕೋಬೇಕಂದು ಎಷ್ಟೋ ಇದನ್ನ ಇರ್ತೈತೆ ರೀ. ಈಗ ಹೇಳ್ಯಾರ್ರಿ, 5 ದಿನ ಬೇರೆ ಬೇರೆ ಸಾಡಿ ಮಾಡೋಣ ಎಲ್ಲಾರು, ಯಾವ ಕಲರ್ ಹೇಳ್ತೀರಿ ಹೇಳ್ರಿ, ಅದ ಕಲರ್ ಸಾಡಿ ಮಾಡೋಣ ಅಂತ ಹೇಳ್ಯಾರಿ. ಫಸ್ಟ್ನೇ ದಿನ ಗ್ರೀನ್ ಹೇಳ್ಯಾರತಂದು ಗ್ರೀನ್ ಇದು ಮಾಡತ್ತೇನೆ ರೀ. ಇನ್ನು ನೆಕ್ಸ್ಟ್ ಕ್ರೀಮ್ ಕಲರ್ದು ತಂದು ಮಾತಾಡ್ಕೊಂಡಾರಿ. ಅದ್ರದ್ದು ಸಹ ನನ್ನ ಬ್ಲೌಸ್ ರೆಡಿ ಇಲ್ರಿ, ನಿಮ್ಗೆ ತೋರ್ಸನ್ ತಡೀರಿ. ಇದು ಮೊನ್ನೆ ವರಮಹಾಲಕ್ಷ್ಮಿಗೆ ತೊಗೊಂಡಿನ್ರಿ ನಾ ಅದನ್ನ ಬ್ಲೌಸ್ ಪೀಸ. ಸಾಡಿ ಐತ್ರಿ ಆಲ್ಮೋಸ್ಟ್. ಇದು ನೋಡ್ರಿ, ಇದು ಇನ್ನೂ ಹೊಲ್ಕೊಂಡೆ ಇಲ್ರಿ, ಇದು ಇಲ್ಲೇ ಐತೆ ನೋಡ್ರಿ. ಮೊನ್ನೆ ಕಟ್ ಮಾಡ್ಬೇಕಂತ ನಿಮ್ಗೆ ಶೇರ್ ಮಾಡ್ಬೇಕಂತ ತೋರ್ಸೇನ್ರಿ ನಾ, ಇಲ್ಲ ನಂಗಿಲ್ಲ. ಆದ್ರೂ ಇಲ್ರಿ, ಏನಾತ್ರಿ ಅದ ಮತ್ತೊಬ್ರು ಮಂದಿವ ಕಟ್ ಮಾಡಿ ಹೊಲ್ದೇನ್ರಿ, ನಾನು ಹಂಗೆ ಹೊಡ್ದವ್ರಿ. ಈಗ ಕುಂದ್ರು ಕುಡ್ದ ನೋಡ್ರಿ, ಈ ರೀತಿ ಆಗೈತ್ರಿ. ಕರೆಂಟ್ ಬಟನು ನೋಡ್ಬೋದು ನೀವು ಅಲ್ಲಿ. ಒಂದು ನಿಮಿಷ ನಿಮ್ಗೆ ಶೇರ್ ಮಾಡ್ತೀನಿ ರೀ. ನೋಡ್ರಿ, ಮಷಿನ್ ಬಟನು ಆನ್ ಐತ್ರಿ, ಇಲ್ಲ current button light button on ಮಾಡೇನ್ರಿ. ಆದ್ರೂ ಇಲ್ರಿ, ಲೈಟ್ ಅಂತೂ ಬಂದೇ ಇಲ್ರಿ. ನಾವು ಇಲ್ಲಂದ್ರೂ ಹೋಗಿರಿ 10-15 ನಿಮಿಷ ಮ್ಯಾಲ ಆತ್ರಿ. 11:45 ಆಗೈತ್ರಿ. ಇವತ್ತು ಬೇಗ ಕೆಲಸ ಮುಗಿಸ್ಕೊಂಡು ಕುಂದ್ರಬೇಕನ್ನತ್ತೇನೆ ರೀ. ಆದ್ರೆ ಈ ಐಶ್ವರ್ಯ ಬಂದತ್ರಿ. ಇನ್ನು ಎಲ್ಲೆಲ್ಲಿಗೆ ಬರ್ತೈತೆ ನೋಡ್ತೇನೆ ರೀ, ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೇನೆ ಬರ್ರಿ. ನಿಮ್ಮದು ಹಿಂಗೆ ಆಕತ್ತೇನು ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ ಮೇನ. ಇವೇನು ಈಗ ಲೈಟ್ ಬರೋ ಆಕಾರ ಏನು ಕಾಣೋದಿಲ್ಲ ರೀ, ಭಾಳ ಹೊತ್ತು ಹೋಗ್ಯಾವ್ರಿ. ಇನ್ನೇನು ಬ್ಲೌಸ್ ರೆಡಿ ಆದಂಗೆ ನಂದು ಇನ್ನು ಅನ್ಸತ್ರಿ. ಅನ್ಕಸ್ಮಟ ಇದು ನೀನು ಹೊಲ್ದದ ಬ್ಲೌಸ್ ಐತೆ ನೋಡ್ರಿ, ತೋರ್ಸೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಈ ಬ್ಲೌಸಿಗೆ ಅನ್ಕಸ್ಮಟ ಏನಿಲ್ಲ ರೀ, ಹುಕ್ಕರೆ ಹಚ್ಚುನ ಅನ್ಕತಂದು ತೊಗೋತೇನೆ, ನೋಡು ನೀವೇ ಏನು ಆಕತ್ರಿ.